ಹೋಗೋಣ.
ಮಾರ್ನಿಂಗ್ ಮಚ್ಚ.
ಎಷ್ಟು ನನ್ನ ಪ್ರ್ಯಾಂಕೇ ಮಾಡಿಬಿಟ್ರಿ ಇವ್ರು ನನ್ನ. ಹಾಯ್ ಹೇಳಿ ನನ್ನ ವ್ಲಾಗ್ಗೆ.
No, my car is there. ನಾನು ನನ್ನ ಫ್ರೆಂಡ್ ಕಾರಲ್ಲಿ ಈ ಕಡೆ ಪೆನುಕೊಂಡ ಕಡೆ ಬಂದಿದ್ದೆ.
ನೆಕ್ಸ್ಟ್ ಮಸ್ಟ್ಯಾಂಗ್ ಅಪ್ಪ ನಮ್ಮ ಗ್ರೂಪಲ್ಲಿ. ಅವರೆಲ್ಲ ಒಂದೇ ಸ್ಪೀಡಲ್ಲಿ ಹೋಗ್ಬೇಕಲ್ವಾ? ನಿಲ್ಸ್ಬಿಟ್ಟು
ಏನಕ್ಕೆ ಭಯ? ಮುಂದೆ ಇಬ್ಬರು ರೌಡೀಸ್ ಕುತ್ಕೊಂಡಿದಾರಲ್ಲ.
ಯಾರು ಇವರಿಬ್ರಾ?
ಯಾರ ಅಂತ
ಒಂದು ಹಾಯ್ ಹೇಳ್ಬಿಡಿ. ಹಾಯ್. ಸೊ ಕಾರ್ ಎಕ್ಸ್ಚೇಂಜ್ ಮಾಡ್ತಾ ಇದೀವಿ ಇವಾಗ.
ಸಕ್ಕತ್ತಾಗಿ ಕಾಣಿಸುತ್ತಲ್ಲ.
ತುಂಬಾ ಚೆನ್ನಾಗಿ ಕಾಣುತ್ತೆ ಆಕ್ಚುಲಿ, ನಮ್ಗೆ ಇವಾಗ ಅರ್ಥ ಆಗುತ್ತೆ.
ನಮಸ್ಕಾರ ಡಾರ್ಲಿಂಗ್ಸ್, welcome back. Last ವೀಡಿಯೋಲಿ ನೋಡಿದ್ರಿ, ಕಾರ್ನೆಲ್ಲ ವಾಶ್ ಮಾಡಿಸಿ ರೆಡಿ ಮಾಡಿದ್ವಿ ಈ ಡ್ರೈವ್ಗೋಸ್ಕರ. ಸೊ ಇವತ್ತು ನಾನು ನೆಮ್ಮದಿಯಾಗಿ ಕಾರ್ ಓಡಿಸ್ತೀನಿ, ವ್ಲಾಗ್ ಎಲ್ಲ ನಮ್ಮ ವೈಫ್ ಮಾಡ್ತಾರೆ. ಬನ್ನಿ, let's get started. ನಮ್ಮ ಮೋಹನ್ ಬ್ರೋನು ಜಾಯ್ನ್ ಆಗ್ತಾರೆ ಈಗ. Let's go.
So ನೀಟಾಗಿ ವಾಶ್ ಆಗಿದೆ, ನಿನ್ನೆನೇ ವಾಶ್ ಮಾಡಿರೋದು. ಯೂಶ್ವಲಿ ಕವರೇ ಹಾಕಲ್ಲ, ಹಿಂಗೆ ನಿಲ್ಸಿರ್ತೀವಿ. ಯಾಕಂದರೆ ಕವರ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾರ್ತಾ ಇರುತ್ತೆ. ಅಲ್ಲಿ ತುಂಬ ಗಾಳಿ ಬೇರೆ ಇದೆಲ್ಲ ಇವಾಗ ನೋಡಿ. ಅದು ಎಷ್ಟು ರೆಡಿ ಮಾಡಿಸಿದ್ರು ಆಗ್ತಾ ಇಲ್ಲ ಕವರ್. ಮೋಸ್ಟ್ಲಿ ಹಿಂಗೆ ತಿರುಗಿಸ್ಕೊಂತಾರೆ. ಸೊ ಮುಂದೆನೇ ವೆಯ್ಟ್ ಮಾಡ್ತಾವ್ರೆ ಉಜ್ವಲ ಅವರು. ಮುಂದೆ ಕಾರಲ್ಲಿದ್ದಾರೆ. ಹೋಗೋಣ ಹೋಗೋಣ.
ಮಾರ್ನಿಂಗ್ ಮಚ್ಚ.
ಎಷ್ಟು ನನ್ನ ಪ್ರ್ಯಾಂಕೇ ಮಾಡಿಬಿಟ್ರಿ ಅವ್ರು ನನ್ನ. ಬನ್ನಿ ಬನ್ನಿ.
ನೋಡೋಣ.
ಏ ಮುಂದೆ ಗಾಡಿ ಬರ್ತಾ ಇದೆ. ಸೊ ಎಲ್ಲಪ್ಪ ಮೋಹನ್ ಅವರು ಬರ್ತಾ ಇದ್ದಾರೆ ಅಂತ.
ನಮ್ಮ ಮಮ್ಮಿ ಮನೆ
ಇಲ್ಲೇ ಇದೆ.
ಹೌದಾ?
ಸುಮ್ಮನೆ 2 ಅವರ್ಸ್ ನಮ್ಮ ಮಮ್ಮಿ ಮನೆ ರಾತ್ರಿ ಹೋದೆ, ಕಸಿನ್ಸ್ ಬಂದಿದ್ರು.
ಒಳ್ಳೆ ಪ್ರ್ಯಾಂಕ್ ಮಾಡಿದ್ರು ರಾತ್ರಿ 10:30ನಲ್ಲಿ. ನಾನು ಇವ್ರು ಯಾರ ಹತ್ರನೂ ಫೋನಲ್ಲಿ ಮಾತಾಡ್ದವ್ರು, ಇವ್ರು ಅಟ್ಲೀಸ್ಟ್ ಹೇಳ್ಬೇಕು ತಾನೆ ನಿಂಗೆ ಹೇಳ್ತಿದ್ದಾರೆ ಅಂತ.
ನನ್ನ ಕಸಿನ್ಸ್ ಬಂದಿದ್ರು ಅಂತ ನಾನು ಅಲ್ಲಿ ಹೋಗಿದ್ದೆ ನಮ್ಮ ಮಮ್ಮಿ ಮನೆಗೆ.
ನಾನು ಕಾಲ್ ಮಾಡು ಮೋಹನ್, ಕಾಲ್ ಮಾಡು, ಕಾಲ್ ಮಾಡು ಅಂದರೆ ಕಾಲೇ ಮಾಡ್ತಿಲ್ಲ ಇವರು, ಲಿಟ್ರಲಿ ಕಾಲ್ ಮಾಡ್ತಾ ಇಲ್ಲ.
ಟಿವಿಗೆ ಹೇಳ್ದೆ ನಾನು.
ನಾನು ಯಾಕೆ ಇವ್ರು ನಾನು ಹೇಳಿದ್ರು ಸೀರಿಯಸ್ ಆಗಿ ತಗೊಂತಿಲ್ಲ ಅಂದ್ಬಿಟ್ಟು ಮೆಸೇಜ್ ಮಾಡಿಬಿಟ್ಟಿದ್ದಾರೆ ಇವರಿಗೆ. ಮೆಸೇಜ್ ಮಾಡಿದ್ರೆ ನನ್ನ ಹತ್ರ ಹೇಳಿಲ್ಲ. ನಾನು ಅದಕ್ಕೆ ಅನ್ಕೊತಾ ಇದ್ದೆ.
ಬರೀ ನೀವೇನೋ ಪ್ರ್ಯಾಂಕ್ ಮಾಡೋದು ಅಂತ ನಾನು ಮಾಡಿದೆ.
ಹಾಂ, ಸೇಮ್ ಅದೇ ಪ್ರ್ಯಾಂಕ್ ಅನ್ಕೊಂಡೆ ನಾನು. ಈ ರೋಡ್ ಚೆನ್ನಾಗಿದೆ ಅಲ್ಲ, ಹೊರಟ್ಬಿಟ್ರೆ ನಿಲ್ಸಿರ.
ಹಾಂ, ಓಕೆ. ಪ್ರಿಂಟ್ ಹೊಡಿಬೇಕಂದ್ರೆ ಇಲ್ಲಿ ಹೊಡೆದ್ಬಿಟ್ಟು ಹಂಗೆ ನಾವು ಆ ಕಡೆ.
ಏ ದೀಪ್ ಅವ್ರು ನಿನ್ನ ಫ್ರೆಂಡಾ?
ಅಲ್ಲ ಅಲ್ಲ ಅಲ್ಲ, ಬಟ್ ನನ್ನ ಯಾರಂತ ಗೊತ್ತದು
ಅದೇ
ಇವಾಗ ಫ್ರೆಂಡ್.
ಇವಾಗ ಫ್ರೆಂಡ್. ಅವ್ರೊಬ್ಬರೇ ಬಂದಿದ್ರು ಬಿಡು. ಫೀಚರ್ ಮಾಡಿದ್ರೆ ಅವ್ರು ಏನೋ ಅನ್ಕೊಂತಾರ ಆಮೇಲೆ. ಹೋಗೋಣ. ನಾನು ಸೀಟ್ ಬೆಲ್ಟೇ ಹಾಕಿಲ್ಲ. ಫುಲ್ ಜಜ್ಜಿಬಿಟ್ಟಿದೆ ಮುಂದೆ ಹಿಂದೆ ಎರಡೂ.
ಹತ್ರ ಏನಿಲ್ಲ, ಕಿವಿಗೆ ಏನೋ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿರ್ತಾರೆ.
ಆದ್ರೂ ಸೆಂಟರ್ ರೋಡಲ್ಲಿ ಏನಕ್ಕೆ ಹೋಗ್ಬೇಕು? ಸೊ ಬಿಗ್ ಬ್ಯಾಗ್ ಬಂದ್ವಿ, ಬಟ್ ಬಿಗ್ ಬ್ಯಾನಲ್ಲಿ ಏನು ತಿನ್ನೋದು? ಏನು ತಿನ್ನೋಂಥದ್ದಿಲ್ಲ.
Pizza, burger, chilli chicken kebab, biryani,
Pizza ಅದಿನ್ನ ಓಪನೇ ಆಗಿಲ್ಲ. vegetarians ಬಾಯಲ್ಲಿ non vegetarian.
chilli fish, paneer.
so ಬ್ರೇಕ್ಫಾಸ್ಟಿಗಂತ ಇವಾಗ ಇನ್ನೊಂದು ಸ್ವಲ್ಪ ದೂರ ಹೋಗ್ಬೇಕು. ಎಲ್ಲಿ ನನಗೂ ಗೊತ್ತಿಲ್ಲ. ಲಾಸ್ಟ್ ಟೈಮ್ DV ಅವ್ರು ಬಂದಿದ್ರಂತೆ, ಹಿಂದೆಗಡೆ ಏನೋ ಮಾಡ್ತಾವ್ರೆ, ಪಿಕ್ಚರ್ಸ್ ಕೊಡ್ತಾವ್ರೆ.
ಹೆಂಗೆ ಬಂದ್ರು ಇವತ್ತು? ಫಾಸ್ಟಾಗಿ ಬಂದ್ರಾ ಮೋಹನು?
ನಾನೇ ಡ್ರೈವ್ ಮಾಡಿದ್ದು.
ಹಾಂ, ಅದೇ ನಾನು ಅನ್ಕೊಂತಿದ್ದೆ, ಇಷ್ಟು ಫಾಸ್ಟಾಗಿ ಗಾಡಿ ಹೋಗ್ತಿದೆ ಅಂದರೆ ನೀವೇ ಮಾಡ್ತಿರ್ಬೇಕು ಅಂತ.
ನಾನೇ ಡ್ರೈವ್ ಮಾಡಿದ್ದು. ನಮ್ಮ ಹಸ್ಬೆಂಡ್ ನಾನೇ ಡ್ರೈವಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು.
ಎಲ್ಲ ಇದನ್ನ ನಾವು ಯಾರು ನಂಬಲ್ಲ. ಇವಾಗ ನೀವೇ ತಗೊಳ್ಳಿ, ಹೋಗೋಣ ಇಬ್ರು. ಹಾಂ,
ಇವ್ರು ಕೊಡಲ್ಲ, ಇಷ್ಟೊತ್ತು ನೀನೇ ಡ್ರೈವ್ ಮಾಡಿದೆ ಅಲ್ವಾ, ಈಗ ಕೊಡಲ್ಲ ಅಂತ ಹೇಳ್ತಾರೆ.
ಆಹಾ, ಏನು ಏನು ಓಡ್ಬಿಡ್ತಾರೆ. ನಾನೇ ಇಲ್ಲಿವರೆಗೂ ಡ್ರೈವ್ ಮಾಡ್ಕೊಂಡ್ ನೋಡಿದ್ರೆ, ಏ ನನ್ನ ವೀಡಿಯೋ ನೋಡಿದ್ರೆ, ನಾನು ಆಡಿ ಡ್ರೈವ್ ಮಾಡೋ ವೀಡಿಯೋ ನೋಡೇ ಇಲ್ಲ ನೀವು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ.
ಅದು ನೋಡಿದೆ ಬೈಸ್ಕೊಂಡು ಬೈಸ್ಕೊಂಡು.
ಹಾಗೆ ಅವರು
ಅದಕ್ಕೆ ನನಗೆ ಮೋ ನೋಡಿದ್ರೆ ಡ್ರೈವ್ ಮಾಡಲ್ಲ, ನನಗೂ ಹಂಗೆ ಬೈತಾ ಇರ್ತಾರೆ.
ಬ್ರೇಕ್ಫಾಸ್ಟ್ ವಿತ್ ಸೌಂಡ್ ಆಗ್ಬಿಟ್ಟಿದೆ.
ಬೈಸ್ಕೋತಾನೆ ಇವಾಗ ಪಕ್ಕ ಹಿಂಗೆ ಮಾಡ್ತಿದ್ದೆ.
ಹೌದಾ?
ಜನ ಸುಮ್ಮನೆ ಇರ್ತಾರ? ಅವ್ನು ಅಲ್ಲಿ ಮಾಡ್ಕೊಡ್ರೆ ಬೇರೆ, ಇಲ್ಲಿ ತಿಂತವ್ರ.
ಎಕ್ಸ್ಟ್ರಾ ಬ್ಲಡ್ ಹೈದರಾಬಾದ್. ಬಿಗ್ ಬೇ ಎಷ್ಟು ದೂರ ಆಗುತ್ತೆ ಅಂದ್ರೆ ಆಲ್ಮೋಸ್ಟ್ ಹೈದರಾಬಾದ್ ಹತ್ರ ಆಗುತ್ತೆ.
ಹಾಯ್ ಹೇಳಿ, ಹಾಯ್ ಹೇಳಿ ನನ್ನ ವ್ಲಾಗ್ಗೆ. ಇವತ್ತು ಯಾವ ಹೋಟೆಲಪ್ಪ? ಸಮರ್ ಸಾವೆಟ್. ಆಯ್ತಾ? ಆಯ್ತಾ ಬೇಬಿ? ಹಿಡಿಬೇಕಾ?
ಬೆಸ್ಟ್ ನೀನೇ ಒಂದು.
ಚೆನ್ನಾಗಿತ್ತು ಫುಡ್ ಎಲ್ಲ. Thank you. ಕಾರ್ಗೆ ರೆಸ್ಟ್ ಮೋಡ್ ಅಲ್ಲೇ ಬಿಗ್ ಬೇನಲ್ಲಿ ಬಿಟ್ಟು ಇವಾಗ ಹೋಗ್ತಾ ಇದೀವಿ. ಓಹೋ, ಹೌದಲ್ಲ,
ಹೌದಲ್ಲ, ಏನ್ ಪಾಯಿಂಟ್
ಈ ಕಾರ್ ತೊಗೊಂತ ಟಯರ್ಡ್.
ಇವ್ರು ಆ್ಯಕ್ಚುಲಿ ಸಖತ್ತಾಗಿ ಮಾತಾಡ್ತಾರೆ.
ಹೊಡಿತಾರಪ್ಪ ಉಜ್ವಲ ಅವರು, ಹೆವಿ ಪಾಯಿಂಟ್ ಹೊಡಿತಾರೆ.
ಹಾಂ,
ಇಲ್ಲ ಅಪ್ಪ, ಎಲ್ಲ ನಮ್ಮ ಹಸ್ಬೆಂಡ್ ಕಲ್ಸ್ಕೊಟ್ಟಿರೋದು ನನಗೆ.
ಸೌಂಡ್ ಕಮ್ಮಿ ಕೊಡು. ಅದೇ ನಿಮ್ಮ ಮದುವೆ ಮುಂಚೆ ನಾನು ಅನ್ಕೊಂತ ಇದ್ದೆ, ಏನು ಇಷ್ಟು ಕಡಿಮೆ ಮಾತಾಡ್ತಾರೆ ಅಂತ. ಇವಾಗ ಮಾತಾಡ್ತೀರಾ ಬಿಡಿ.
ನಾನು ಫಸ್ಟ್ ತುಂಬಾ ಸೈಲೆಂಟ್ ಇದ್ದೆ ಆ್ಯಕ್ಚುಲಿ.
ಓ, ನನ್ನ ಮಗ ಬಂದಿದ್ರೆ ಇಲ್ಲಿ ಮಮ್ಮಿ ಈ ಟಾಯ್, ಮಮ್ಮಿ ಈ ಟಾಯ್ ಅಂತ ಇಲ್ಲೇ ನಿಂತ್ಕೊಂಡ್ಬಿಡ್ತಾ ಇದ್ದ.
ನೀವೇ ತಗೊಳ್ಳಿ ನಿಮ್ಮ ಮಗಗೋಸ್ಕರ.
ಅಪ್ಪ ಬೇಡಪ್ಪ, ನಮ್ಮ ಮನೇಲಿ ಇಡಕ್ಕೆ ಜಾಗ ಇಲ್ಲ, ಅಷ್ಟು ಟಾಯ್ಸ್ ಇದೆ.
ಹೋಗ್ಬೋದು ಹಿಂಗೆ. ಇಲ್ಲಿ ಫಾಸ್ಟ್ಯಾಗು ಒಂದು Paytm ಇದೆ, ಚೇಂಜ್ ಮಾಡಿಸ್ಬಿಡೋಣ ಇದ್ರೆ ಇಲ್ಲಿ.
ಹೌದಾ?
ಹ್ಞೂ, ಚೇಂಜ್ ಮಾಡಿಸ್ಬೇಕು.
ಪಾನ್, ಫೈರ್ ಪಾನ್ ಇದೆ ಅಂತ ಇಲ್ಲಿ ಉಜ್ವಲ.
ಯಾವ್ದೋ ಗ್ಲಾಸ್ ಈಗ ಹೊಡೆದಿದೆ ಮಚ್ಚ ಸ್ಟೋನು.
ಅದೆಲ್ಲ ತಿನ್ಬಾರ್ದು.
ಹಾಂ, ಅವತ್ತೇ ಹೊಡ್ತು ಮ್ಯಾಮ್ ನೈಸ್ ರೋಡಲ್ಲಿ.
ಓ,
ಫಸ್ಟು ತೊಗೊಂಡಿದ್ದು ಒನ್ ಮಂತಲ್ಲೇ ಹೋಗ್ಬಿಟ್ಟೆ.
ಆಮೇಲೆ ನನ್ನ ತಂಗಿಗೆ ಫುಲ್ ಎಂಕರೇಜ್ ಮಾಡ್ತಾ ಇದ್ರು, ತಾರ್ తీసుకో నువ్వు బాగుంటుంది ಅಂತ.
ಅದು ಯಾವ, ಅಲ್ಲಲ್ಲ, ಅದು ಯಾವ ಮಾಡೆಲ್ ತಾರ್, ಯಾವ ಇಯರ್ದು?
18.
ಈಗಿರೋ ತಾರ್ ಬೇರೆ, ನೀವು ನಮ್ ಜೊತೆ ಬನ್ನಿ, ನಿಮ್ಗೆ ಗೊತ್ತಾಗತ್ತೆ ಇವಾಗಿರೋ ತಾರ್ ಹೆಂಗಿದೆ ಅಂತ.
ಹೇಗಿರೋದು ಚೆನ್ನಾಗಿದೆ, ನಾರ್ಮಲ್ ಕಾರ್ ಥರ ಮಾಡಿಬಿಟ್ಟಿದ್ದಾನೆ, ಆರಾಮಾಗಿ ಓಡಿಸ್ಬೋದು.
ಸೇಮ್ ಇದ್ರಲ್ಲಿ ಹೋದಂಗೆ ಇರುತ್ತೆ ನಿಮ್ಗೆ, ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ.
ಹಾಂ, ಇದ್ರಲ್ಲಿ ಹೋಗ್ದಂಗೆ ಇರುತ್ತೆ ಸ್ವಲ್ಪ ಮೇಲೆ.
ತಾರ್ ಅಂದ್ರೆ ನನ್ಗೆ ಅದೇ ಜ್ಞಾಪನ ಬರ್ತಾ ಇತ್ತು.
No, my car is there. ನಾನು ನನ್ನ ಫ್ರೆಂಡ್ ಕಾರಲ್ಲಿ ಈ ಕಡೆ ಪೆನುಕೊಂಡ ಕಡೆ ಬಂದಿದ್ದೆ.
ಹಾಂ, ಇಲ್ಲ ಬರ್ತೀನಿ, ಇನ್ನೊಂದು ನಾರ್ ಆಗುತ್ತೆ ವಾಪಸ್ ಬರೋಕ್ಕೆ. ನೀವು ರೈಟ್ ಬಂದಿದ್ರಾ?
ಹಾ, ರೈಟ್ ಬಂದೆ.
ಓ nice nice nice. You reach ನಾವು?
Yeah, just now I reached.
Okay okay okay. ನಾವೀಗ ಪೆನುಕೊಂಡಾಗ ಹೋಗಿ ವಾಪಸ್ ಬರಬೇಕು.
Oh, that winding artist.
Yeah, correct correct correct.
Oh, nice.
<laughs> ಬಂದ್ಬಿಡಿ ನೀವೂ.
ಅಲ್ಲಿ ಇಲ್ಲ, ನನಗೆ ಒಂದು ಶೂಟ್ ಇದೆ ಆಕ್ಚುಲಿ.
ಹೌದಾ?
ವಾಪಸ್ ಹೋಗ್ಬೇಕು.
ಓ ಛೇ, ಮಿಸ್ ಆಗೋಯ್ತು ಇವತ್ತು. ನೀವು ಸ್ವಲ್ಪ ಬೇಗ ಬಂದಿದ್ರೆ, ಇಲ್ಲ ನಾನು ಸ್ವಲ್ಪ ಲೇಟಾಗಿ ಬಂದಿದ್ರೆ ಸಿಕ್ಬಿಡ್ತಾ ಇದ್ದೆ.
ಎಲ್ಲ ಕೊರು ಬೋರ್ಡ್, ಎಲ್ಲೂ ಬೋರ್ಡೇ ಇಲ್ಲ.
ಅದೇ ಮ್ಯಾಮ್, ಕಾಣಿಸೋದೇ ಇಲ್ಲ.
ಫೈರ್ ಸ್ಟೇಷನ್
ಆ ಥರ ಬೋರ್ಡ್ ಹಾಕಿರೋದು ಇವರು.
ಪೊಲಿಟಿಷಿಯನ್ಸ್ ಎಲ್ಲ ಹಾಕೋರೆ.
ಇವನು ಹಾಕಿದ ಪೆನ್ನಕೊಂಡ ನಗರ ಪಂಚಾಯತ್.
ಪೆನುಕೊಂಡ, ಮಲ್ಲಪ್ಪಕೊಂಡ.
ಮೇಲೆ ಟೆಂಪಲ್ ಇದೆಯಾ?
ಮಲ್ಲಪ್ಪಕೊಂಡಾಗ ಬಂದಿದ್ದಾನೆ ಇದೆ ಚಿಕ್ಕದು, ಬಟ್ ಯಾರು ಇರಲ್ಲ ಅಲ್ಲಿ.
ಅದೇ ಪೂಜೆ ಎಲ್ಲ.
బాబు, నువ్వు మస్టాంగ్ తీసుకున్నాక నాకి నేను ఎత్తుకొని వస్తాను ఈ రోడ్ల.
ನೆಕ್ಸ್ಟ್ ಮಸ್ಟ್ಯಾಂಗ್ ಅಪ್ಪ ನಮ್ಮ ಗ್ರೂಪಲ್ಲಿ. ನಿಮ್ಮ ಬರ್ಡೇ ಇವಾಗ ಮುಗಿದೋಯ್ತಾ? ನಿಮ್ಮ ಬರ್ಡೇ ಎಲ್ಲ ಆನಿವರ್ಸರಿ ಇನ್ನೂ ಟೈಮ್ ಇದೆಯಾ?
ಏಕೆ?
ಅವಾಗ ಕೊಡಿಸ್ತಾರೆ ಅಂತ.
ನೋ, ಕೊಡಿಸ್ತಾರೆ, ಏನು ಕೊಡ್ಸಲ್ಲ, ಸುಮ್ಮನೆ ಇರಿ. ಮಸ್ಟ್ಯಾಂಗ್ ಎಲ್ಲ ನನಗೇನು ಕೊಡ್ಸಾರ, ಅವ್ರು ಇಸ್ಕೊಂತಾರೆ.
ಅವ್ರು ತೊಗೊಂಡ್ರೆ ನೀವು ತೊಗೊಂಡ್ರೆ ಏನು ಡಿಫ್ರೆನ್ಸು?
ಅಷ್ಟೇ, ಉಜ್ವಲ್ ಅವ್ರ ಹೆಸರಲ್ಲೇ ತಗೊಳ್ಳೋದು.
ಹಾಂ, ನಿನ್ನ ಗಾಡಿ ಕಂಡಿಡಿದ್ಬಿಟ್ಟು ರೇಷನಾಗ ಕಾಲ್ ಎಲ್ಲ ಮಾಡಿಬಿಟ್ಟಿದ್ದಾರಲ್ಲ ದೀಪು, ನಿನ್ನ ಗಾಡಿ ನಂಬರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾರಲ್ಲ, ಸೊ ನೋಡಿರ್ತಾರೆ. ಫುಲ್ ಸೀನಿಕ್ ಆಗಿದೆ road, neat and clean and so nice. Actually ಆಡಿನಲ್ಲೂ ಬರ್ಬೋದಿತ್ತಲ್ವಾ Deepu? But ಇದು ಟರ್ನ್ ಮಾಡೋಕೆ ಕಷ್ಟ ಆಗುತ್ತೇನೋ.
ಇಲ್ಲ, ಏನು ಕಷ್ಟ ಇಲ್ಲ, ಏನಾಗಲ್ಲ. ಈ ರೋಡ್ಗೆಲ್ಲ ಚೆನ್ನಾಗಿರುತ್ತೆ.
ದೊಡ್ಡ ಸ್ಪೀಡ್ ಬ್ರೇಕರ್ಸ್ ಏನಿಲ್ಲ. ಅವ್ರ ಸೆಕ್ಯೂರಿಟಿ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಇಲ್ಲ.
ಎಷ್ಟೊಂದು ಜನ ಬೈಕ್.
ಗಾಡಿಲಿ ಬಂದಿದ್ರೆ ನೀವು ಹಿಂಗೆ ಮಾತಾಡ್ಕೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ.
ಅದೇ ಅದೇ, ಅವರೇ ಅವ್ರ ಊರಿಗೆ ಹೋಗ್ಬಿಟ್ಟಿದ್ದಾರೆ.
ನಮ್ಮ ಬಗ್ಗೆ
ನೀವಿಬ್ರು ಒಂದ್ ಕಾರಲ್ಲಿ, ನಾವಿಬ್ರು ಒಂದ್ ಕಾರಲ್ಲಿ ಬರ್ತೀವಿ.
ಹಾಂ.
ತೋಲೆಗೆ వస్తుంది మీకు?
వస్తుంది.
ಬರ್ತೈತಲ್ಲ.
ತೋಲೆ ತೋಲೆ.
వస్తుంది మాకు, మా హస్బెండ్ ధైర్యం చేసి ఇచ్చేయాలి అంతే.
ಅವ್ರು ಕೊಡ್ತಾರೆ, ಇವರೇ ಓಡ್ಸಲ್ಲ.
ಓ, ನನಗೆ ಭಯ, ಯಾಕೆ ಸುಮ್ಮನೆ ಅಂತ ಅಷ್ಟೇ.
ಈ ಕಡೆ
ಯಾವತ್ತೂ ಏನು ಟಚ್ ಎಲ್ಲ ಮಾಡಿಲ್ಲ ಬೇರೆ.
ಈ ಗಾಡಿನೂ ಓಡಿಸ್ತೀರಲ್ಲ ನೀವು?
ಒಂದು 2-3 ಟೈಮ್ಸ್ ಓಡಿಸಿದ್ದೀನಿ ಅಷ್ಟೇ.
ಬೆಳೆಸುತ್ತೆ.
ಹೆಲ್ಮೆಟ್ ಬೀಳ್ಸುತ್ತದೆ, ಹೆಲ್ಮೆಟ್ ಒಳಗಡೆ ಅವ್ರು ಬನಾನ ಇಟ್ಟಿರ್ಬೇಕು.
ಏನೋ ಇಟ್ಟಿರ್ತಾರೆ ಅಂತ.
ನೋಡಿ ಎಷ್ಟೊಂದಿದೆ ದೀಪ್, ನನಗಂತೂ ಭಯನೇ.
ಕೋತೀಸು ಫ್ಯಾಮಿಲೀಸ್.
ನನ್ನ ಕೋತಿ ಏನು ಭಯ ಇಲ್ಲ, ನಾನು ಬನಾನ ಎಲ್ಲ ಕೊಡ್ತೀನಿ ಹೋಗ್ಬಿಟ್ಟು.
ಕೊಡೋಗ್ರಿ.
ಈಗ ಇದೆಯಾ ಬನಾನ?
ಇಲ್ಲ, ಇಲ್ಲೇ ಎಲ್ಲ ಬನಾನ ಮಾಡ್ತಿರ್ತಾರೆ. ಇಲ್ಲೇ ಎಷ್ಟೊಂದಿದೆ ಅನ್ಸುತ್ತೆ, ಆ ಕಡೆ ಮಾತ್ರ ಇರೋದು. ಆಲ್ರೆಡಿ ಎಷ್ಟು ಜನ ಬಂದಿದ್ದಾರೆ ನೋಡಿ, ವೀಕೆಂಡ್ ಅಲ್ವಾ.
ಯಾವ BMW ಗ್ಯಾಂಗೇ ಬಂದಿದೆ ನೋಡಿ ಮ್ಯಾಮ್. ಎಲ್ಲ BMW ಹಾಂ, ಅವರೇ ಕರ್ಕೊಂಡು ನೋಡಿ ಆರ್ಗನೈಸ್ ಮಾಡಿದ್ರು.
mostly ride ಅವರೇ.
ಚಂದನ್ ಬ್ರೋ, ಆರಾಮಾ? ಸೂಪರ್ ಬ್ರೋ, ನೀವು?
Hi bro.
Super.
Hi. ಓ
ವಾವ್, ಎಷ್ಟು ಚೆನ್ನಾಗಿದೆ.
ಅವ್ನ వెనకాల ಫೋಟೋ ಇಡ್ತಾನೆ ಒಂದು ನಾಲ್ಕು ಜನ ಒಂದು.
ಸೊ ಕಾರಲ್ಲಿ ಪಾರ್ಕ್ ಮಾಡಿ.
ಸೈಡಲ್ಲಿ ನೀನು ಹೇಳ್ದಂಗೆ ಸಕ್ಕದಾಗಿ ಕಾಣಿಸುತ್ತೆ ಬಾಡಿಲಿ.
ಅಲ್ಲ, ಸೈಡ್ ಲುಕ್ ತುಂಬ ಚೆನ್ನಾಗಿದೆ. ಅದು ಬ್ಲ್ಯಾಕ್ ವೀಲ್ಸ್ ಹಾಕ್ಸಿದ್ದಕ್ಕೆ ಮಾಮೂಲಿ.
ಹೌದಾ? Okay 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 okay.
ಹೆಂಗ್ ಬಾಗ್ತಾ ಇತ್ತಲ್ಲ ಲೈನ್ಗ ಗಾಡಿಲು.
ಹಾ, ಅವ್ರ ಗ್ರೂಪ್ ಅಲ್ವಾ?
ಗ್ರೂಪ್
ಅವರೆಲ್ಲ ಒಂದೇ ಸ್ಪೀಡಲ್ಲಿ ಹೋಗ್ಬೇಕಲ್ವಾ?
ಹೌದು, ಗ್ರೂಪ್ ಹೋದ್ರೆ ಒಂದೇ ಸ್ಪೀಡ್.
ಫಾಸ್ಟ್ ಫಾಸ್ಟಾಗಿ ಹೋಗಂಗಿಲ್ಲ ಒಬ್ಬೊಬ್ರು, ಆ ಫಾರ್ಮೇಶನ್ ಅಲ್ಲೇ ಹೋಗ್ಬೇಕು ಅವರು. ಅಷ್ಟೇನಾ ಬೈಕ್ಸ್ ಇದ್ದಿದ್ದು?
ಇದು ಒಂಥರ ಚೆನ್ನಾಗಿದೆ, ಫಾರಿನ್ ಫಾರಿನ್ ತರ ಇದೆ.
ಚೆನ್ನಾಗಿದೆ ಆಕ್ಚುಲಿ, ನನಗೂ ಈ ಪ್ಲೇಸ್ ಇಷ್ಟ ಆಯ್ತು.
ವ್ಲಾಗ್ಸ್ ಮಜಾ ಇರುತ್ತೆ ನಿಮ್ದು.
<laughs> ಸೊ ನೀವೆಲ್ಲೆಲ್ಲಿ ಹೋಗಿದ್ದೀರಲ್ಲ, ಸ್ಟಿಕ್ಕರ್ಸ್ ಇದು? ಓಕೆ.
ಆಕ್ಚುಲಿ ಪಾಪ ಈ ಬೈಕಲ್ಲಿ ಹೋಗೇ ಇಲ್ಲ ಅಲ್ಲಿ, ನಮ್ಮ ಹಳೆ ಬೈಕಲ್ಲಿ ನನ್ನ ಕರ್ಕೊಂಡು ಹೋಗಿರೋದು.
ಹಾಂ, father,
ಬಟ್ ಅದ್ರದ್ದೆಲ್ಲ ಸ್ಟಿಕ್ಕರ್ಸ್ ಇದಕ್ಕೆ ಹಾಕಿದ್ದೀನಿ.
so father and son duo ಚೆನ್ನಾಗಿದೆ ಒಂಥರ. Okay sir,
ಸರಿ ಸರ್, ಓಕೆ.
bye bye.
ఆపకు స్టాప్ చేపిస్తా అన్నారు.
అన్నా ఏమైంది? అవునా? వైర్ లాగుతున్నారు, వైర్ ఎళీತು.
ನಾನು ಏನಕ್ಕಪ್ಪ ಹಿಂಗೆ ಇದು ಮಾಡ್ತಾವ್ರೆ ಅಂತ, ನಾನು ಹೆಂಗೆ ಸ್ಟಾಪ್ ಮಾಡ್ತಾವ್ರೆ, ರೌಡಿಸಮ್ ಮಾಡ್ತಾವ್ರೆ ಅನ್ಕೊಂಬಿಟ್ಟೆ. ನಾನು ನಿಜವಾಗ್ಲೂ ಹಂಗೆ ಅನ್ಕೊಂಡೆ.
ಏ ಏನಕ್ಕೆ ಭಯ, ಮುಂದೆ ಇಬ್ಬರು ರೌಡೀಸ್ ಕುತ್ಕೊಂಡಿದಾರ,
ನಿಲ್ಸ್ಬಿಟ್ಟು ಯಾರೋ ಇವರಿಬ್ರಾ? ಇವರಿಬ್ರಿ
ಇಲ್ಬಿಟ್ಟು ಒಂದೊಂದು ಪಂಚ್ ಕೊಟ್ರೆ ಅಷ್ಟೇ ಆಗೋಯ್ತು.
ನಾನು ರೌಡಿదా.
ನೀವು ಇವ್ರು ಇಳಿಯಲ್ಲ, ನಮ್ಗೆ ಹೇಳ್ತಾರೆ. ಭಯ ಭಯ ಅನ್ಬಿಡ್ತಾರೆ ಆಮೇಲೆ.
ಇವರೊಬ್ಬರೇ ಸಾಕು ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದು.
ನಾನಾ?
ಹಾಂ,
ಹಾಂ,
ಇಲ್ಲಪ್ಪ.
ఎవర్రా మీరంతా? ఏమనుకున్నారు?
ಆಮೇಲೆ ಮೋಹನ್ ಅವ್ರು ಏನಂದ್ರೆ ಉರ್ಕೆ ಉಂಡು ಅಂದ್ಬಿಡ್ತೀರ.
మీరు వైర్ లాగితే మేము ఆపాలా? ఎట్లా ఉంది మీకు?
ಏ ನಾನು ಆ ಥರ ಯಾರ ಮೇಲೂ ಜಗಳಕ್ಕೆ ಹೋಗಲ್ಲ,
ಜಗಳ ಅಲ್ಲ, ಕೇಳೋದು.
ಕೇಳೋದು ಇಲ್ಲ ಆ ಥರ ನಾನು.
ಇಲ್ಲೇ ನಿಲ್ಸ್ಬಿಟ್ಟು ಹೋಗಿದ್ವಿ, ಇವಾಗ ಜಸ್ಟ್ ಬಂದ್ವಿ. So let's go and drink some coffee. ಎಲ್ಲಿ ಹೋಗೋಣ ದೀಪ್ ಇವಾಗ? ಏ ಎಷ್ಟು ಚೆನ್ನಾಗಿದೆ ನೋಡಿ ಲೈನಪ್ಪು.
ಏನು?
ಅದು ಒಂದು
ಹಾಯ್ ಹಾಯ್ ಹಾಯ್, ಆರಾಮ? ಆರಾಮ. ನೀವು?
ಏ, ಲೈನಪ್ ಎಷ್ಟು ಚೆನ್ನಾಗಿದೆಲ್ಲ. ಅಲ್ಲೊಂದು BMW, ಇಲ್ಲೊಂದು ಆಡಿ, ಇದು ಚೆನ್ನಾಗಿದೆ.
ಅಯ್ಯೋ, ನಾ ಕಾರ್ ಫೋನ್, ನಾ ಫೋನ್ ಕಾರ್ಲ.
ಇವ್ರ ಕಾರನು
ಆಕ್ಚುಲಿ ಆಡಿ నాకేనా షార్ట్, నేనే ఆడికినా హైట్.
ಸ್ಪೋರ್ಟ್ಸ್ ಕಾರ್ ಅಂತ ఉండేది.
ಫೋನ್ ಅವ್ರು ತಿಂತಾರೆ,
ಚಾಕ್ಲೇಟ್
ಕೋನ್ ಅವ್ರು ತಿಂತಾರಂತೆ.
ಐಸ್ ಕ್ರೀಮ್ ನಾನು ತಿಂತೀನಿ.
ನಾನು ಆ್ಯಕ್ಚುಲಿ ಹಾಗೆ ತಿನ್ನೋದು, ಏನೇ ಇದ್ರೂ ಬರೀ ಚಾಕ್ಲೇಟೇ ತಿನ್ನೋದು, ಬೇರೆ ಯಾವುದೂ ತಿನ್ನಲ್ಲ.
ಕ್ಲಾಸಿಕ್ ಕೋಲ್ಡ್ ಕಾಫಿ ಹಾಕ್ಸಿಲ್ಲ ತಾನೆ?
ಹಾಕ್ಸಿಲ್ಲ. ಒಂದು ಹಾಯ್ ಹೇಳ್ಬಿಡಿ. Hi. Okay, bye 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 bye.
ಬಾಯ್ ಅಕ್ಕ.
Aunty ಮನೆಗೆ ಕರೀತಾ ಇದ್ರು, ಮನೆಗೆ ಬರಪ್ಪ, ನಿಮ್ಮ ಫ್ಯಾನ್ಸ್ ಮನೆಗೆ ಬರಲ್ವಾಪ ನೀನು. ಒಬ್ಬೊಬ್ರು ಎಷ್ಟು ಸ್ವೀಟಾಗಿ ಮಾತಾಡ್ತಾರಂದ್ರೆ ಏನು ಆನ್ಸರ್ ಮಾಡೋದು ಅಂತಾನೆ ಗೊತ್ತಾಗಲ್ಲ ಬೇಬಿ, ಏನು ಹೇಳೋದು ಇವ್ರು ಹಿಂಗೆ ಹೇಳಿದ್ದಕ್ಕೆ ಅಂತ.
ಹೌದು,
ಅದಕ್ಕೆ ನಾನು ಇಳ್ದು ಹೋಗಿದ್ದೆ, ಅವ್ರು ನೋಡ್ತಾ ಇದ್ರು. ಸಿಗಂದೇನು ಏನಂದಿದ್ದು, ಎಷ್ಟು ಸತಿ ಬ್ರೋ ನೀವು ನಂಗೆ ಸಿಗದೆ ಇರೋದು, ನಾನು ಏನಾಯ್ತು ಅನ್ಕೋ, ಎಷ್ಟು ವರ್ಷ ಹುಡುಕ್ಬೇಕು ಬ್ರೋ ನಿಮ್ಮನ್ನ ಅಂದ್ರೆ ನಾನು ಏನಪ್ಪ ಅನ್ಕೊಂಡ್ಬಿಟ್ಟೆ.
ಎಷ್ಟು ವರ್ಷ ಹುಡುಕ್ಬೇಕು ನಿಮ್ನ ಅಂತ.
ಆಮೇಲೆ ಓಕೆ ಅಂತ. ಒಬ್ಬೊಬ್ಬರ ರಿಯಾಕ್ಷನ್ ಒಂದೊಂದು ಥರ ಇರುತ್ತೆ.
ನಾನು ಯಾರ ಹತ್ರನ ಸಾಲ ತಗೊಂಡಿದ್ನ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ನನಗೂ ಹಂಗೆ ಇವ್ರು ಸಡನ್ನಾಗಿ ಅವ್ರು ನಮ್ಮನ್ನ ಪ್ರತಿ ವ್ಲಾಗಲ್ಲೂ ನೋಡ್ತಿರ್ತಾರೆ, ನಾವು ಅವ್ರನ್ನ ಫಸ್ಟ್ ಟೈಮ್ ನೋಡ್ತಿರ್ತೀವಲ್ಲ, ಸೊ ಅವರಿಗೆ ನಮ್ಮ ಪರಿಚಯ ತುಂಬ ಚೆನ್ನಾಗಿರುತ್ತೆ. ಸೊ ನಮಗಿರಲ್ಲ. ಸೊ ಸಡನ್ನಾಗಿ ನಾವೇನೋ ಮೂಡಲ್ಲಿರ್ತೀವಲ್ಲ, ಹಂಗೆ ಕೇಳಿದಾಗ ಆಮೇಲೆ ಹಿಂಗೆ ಶಾಕ್ ಆಗಿ ಆಮೇಲೆ ಮಾತಾಡ್ತಾ ಗೊತ್ತಾಗುತ್ತೆ. ತುಂಬಾ ಖುಷಿ ಆಗುತ್ತೆ ಆ್ಯಕ್ಚುಲಿ. ಸುಮಾರು ಜನ ಬಂದು ಮಾತಾಡ್ತಾರೆ.
ಒಂದೇನಂದ್ರೆ ಎಂಟೈರ್ ಕರ್ನಾಟಕ ಒಂಥರ ಇವಾಗ ಮುಂಚೆ ಆದ್ರೆ ನಮ್ಮ ಫ್ಯಾಮಿಲಿ ನಮ್ಮ ಫ್ರೆಂಡ್ಸ್ ಏನಿತ್ತು ಹಂಗೆ, ಇವಾಗ ಹಂಗಲ್ಲ, ಇಡೀ ಕರ್ನಾಟಕನೇ ನಮ್ಮ ಫ್ಯಾಮಿಲಿ ತರ ಇವಾಗ.
ಹೌದು. ಸೊ ಕಾರ್ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ. ಮೋಹನ್ ಅವ್ರು ಇವಾಗ ಆ ಕಾರಲ್ಲಿ ಹೋಗ್ತಾರೆ, ನಾವು ಈ ಕಾರಲ್ಲಿ. ಸೊ ಅವ್ರು ಹೇಳ್ತವ್ರೆ, ಹಿಂಗಲ್ಲ ಮಚ್ಚ, ಹಂಗೆ ಮಚ್ಚ, ಹಂಗಲ್ಲ ಮಚ್ಚ, ಹಿಂಗೆ ಮಚ್ಚ, ಇದು ಮಚ್ಚ ಅಂತ. ನಾವಿವಾಗ UTKಗೆ ಹೋಗೋಣ ಅನ್ಕೊತಾ ಇದ್ದೀವಿ. ಆಲ್ರೆಡಿ ಆಲ್ಮೋಸ್ಟ್ 1:30 ಆಗ್ತಾಯಿದೆ. ಸೊ ಹಂಗೆ ಲಂಚ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಎಲ್ಲಿದ್ದೀವಿ ನಾವು? ಯಾವುದೋ ಹೈವೇನಲ್ಲಿದ್ದೀವಿ ಒಟ್ಟಿನಲ್ಲಿ. ಇವರು ಆಲ್ರೆಡಿ ಓಡಿಸಿದ್ರು ಅವಾಗಲೇ ಬರೋವಾಗ. ಸೊ ಏನು ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ. ಮೋಹನ್ ಅವ್ರು ಆ್ಯಕ್ಚುಲಿ, ಮೋಹನ್ ಅವರು ಓಡಿಸಿದಾರೆ ಅನ್ಸುತ್ತೆ ಒಂದ್ಸತಿ.
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು.
ಓ, ಲಾಸ್ಟ್ ಟೈಮ್ ನೀವಿಬ್ರು ಸಿಗ್ತಾ ಓಡಿಸಿಲ್ವಾ?
ಇಲ್ಲ, ನಾನು ಅದು ಸಿಟಿಲಿ ನಾನೇ ಓಡಿಸ್ತಾ ಇರೋದು.
ಸೊ ಮೋಹನ್ ಅವ್ರಿಗೆ ಅಭ್ಯಾಸ ಇದೆ ಅನ್ಸುತ್ತೆ ಈ ಥರ ಎಲ್ಲ ಕಾರ್ ಓಡಿಸಿ, ಅವ್ರಿಗೆ ಬರುತ್ತೆ ಓಡ್ಸೋಕ್ಕೆ.
ಹಾಂ, is nothing new to cars, so ಅದೇನು ಮ್ಯಾಟ್ರ್ ಆಗಲ್ಲ.
ಹಾಂ, ಅವ್ರಿಗೆ ಮನೆಯಲ್ಲಿ ಬೆನ್ಸು, ಜಾಗ್ವಾರು ಎಲ್ಲ ಇದೆ. ಸೊ ಅವ್ರಿಗೆ ಓಡಿಸಿ ಸಿಕ್ಕಾಪಟ್ಟೆ ಅಭ್ಯಾಸ ಇದೆ, ಗೊತ್ತಿ.
ಯಪ್ಪ, ಮಿರರಲ್ಲಿ ಹೆಂಗ್ ಕಾಣಿಸತ್ ಗೊತ್ತಾ ನಮ್ಮ ಕಾರು?
ಹೌದಾ?
ನೆಕ್ಸ್ಟ್ ಲೆವೆಲ್ ಕಾಣಿಸುತ್ತೆ ಆಕ್ಚುಲಿ.
ಹೌದು, ಇಲ್ಲಿ ಕಾಣುತ್ತೆ ನೋಡು, ನೋಡಿ ಇಲ್ಲಿ ಕಾಣ್ತದೆ
ಬ್ಯಾಕ್ ಪ್ರಾಪರ್ ಯಾವುದೋ ಸೂಪರ್ ಕಾರ್ ಬರ್ತಾ ಇದೆ ಅಂತ ಅನ್ಸುತ್ತೆ.
ನೋಡಿ, ಇಲ್ಲಿ ಕಾಣ್ತದೆ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ. ಇಲ್ಲ, ನೀನ್ ರೇರ್ ಪ್ಯಾನ್ ಮಾಡ್ಬಿಟ್ಟು ಡೈರೆಕ್ಟ್ ತೋರಿಸು. ರೇರ್ ರೇರ್ ರೇರ್, ನೀನೇ ಕ್ಯಾಮ್ರಾ ಹಿಂದೆ.
ಗೊತ್ತಾಗಲ್ಲ ಇಲ್ಲಿ ಅಷ್ಟು. ಹಾ, ಗೊತ್ತಾಗುತ್ತೆ. ಹಾ, ನೋಡಿ ಕಾಣುತ್ತೆ ಇವಾಗ.
ಸಕ್ಕದಾಗಿ ಕಾಣಿಸುತ್ತಲ್ಲ.
ತುಂಬಾ ಚೆನ್ನಾಗಿ ಕಾಣುತ್ತೆ ಆಕ್ಚುಲಿ. ನಮ್ಗೆ ಇವಾಗ ಅರ್ಥ ಆಗುತ್ತೆ ನೋಡೋರ್ಗೆ ಹೆಂಗ್ ಕಾಣುತ್ತೆ ಅಂತ.
ಏನಕ್ಕೆ ಜನ ಇದನ್ನ ಸುಮ್ಮನೆ ಸ್ಲೋ ಮಾಡ್ಕೋತಾರೆ, ನೋಡೋಣ ಅಂತ ಅನ್ಕೊಂತಾರೆ ಅಂದ್ರೆ ಇದಕ್ಕೆ, ಆ ವ್ಯೂಗೋಸ್ಕರ.
ಇವ್ರ ರೇಂಜ್ ರೋವರ್ ಆಕ್ಚುಲಿ ತುಂಬಾ ಕಂಫರ್ಟಬಲ್ ಆಗಿದೆ ಅಪ್ಪ, ಆರಾಮಾಗಿ. ಆಡಿನೂ ಕಂಫರ್ಟ್ ಇದೆ, ಬಟ್ ಕಂಪ್ಯಾರಿಟಿವ್ಲಿ ಇನ್ನ ಜಾಸ್ತಿ ಕಂಫರ್ಟಬಲ್ ಆಗಿದೆ ಅಲ್ಲ ದೀಪು?
ಇದು SUV, proper luxury SUV.
Proper luxurious car ಇದು.
ಇದು ತುಂಬಾ ಕಂಫರ್ಟ್ ಇದೆ.
ಇವ್ರದ್ದು ರೇಂಜ್ ರೋವರ್ ವೆಲಾರ್ ಅಲ್ವಾ?
ವೆಲಾರ್ ವೆಲಾರ್.
ಹೌದು, ವೆಲಾರ್. ಬಟ್ ನನಗೇನನ್ಸುತ್ತೆ, ಇಲ್ಲಿ ಬೇಜಾನ್ ಆಪ್ಷನ್ಸ್ ಇದೆ, ಒಂಥರ ತುಂಬಾನೇ ತಲೆ ಇರಬೇಕು ಕಾರ್ ಓಡ್ಸೋಕ್ಕೆ ಇದು ಅನ್ನೋ ಥರ ಅನಿಸುತ್ತೆ. Because there are so many things in the car ಅಂತ ನನಗೆ ಆ ಥರ ಫೀಲ್ ಆಗುತ್ತೆ.
ಹೌದು,
ಅದರಲ್ಲೂ ಇದೆ ಆಡಿನಲ್ಲೂ, ಬಟ್ ಇದರಲ್ಲೂ ಹಾಗೆ ಇದೆ.
ಎಲ್ಲ ಕಾರ್ಸಲ್ಲೂ ಎಲ್ಲ ಇರುತ್ತೆ. ನೀನು ಅದಕ್ಕೆ ಯೂಸ್ ಟು ಆಗಕ್ಕೆ ಸ್ವಲ್ಪ ಟೈಮ್ ಬೇಕು.
ಟೈಮ್ ಬೇಕು, ಎಲ್ಲೇನಿದೆ ಅಂತ.
ಎಲ್ಲಿ ಏನೇನಿದೆ ಗೊತ್ತೇ ಆಗಲ್ಲ ಸಡನ್ ಆಗಿ ಹತ್ಕೊಂಡ್ರೆ.
ಇವಾಗ ಫಾರ್ ಎಕ್ಸಾಂಪಲ್ ಹೊಸ ಕಾರ್ ಇರುತ್ತಲ್ಲ, ಎಲ್ಲಿ ಏನಿದೆ, ಹೊಸ ಮೊಬೈಲ್ ಇರುತ್ತಲ್ಲ, ಎಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ ಹಂಗಷ್ಟೆ. So let's go. Deep, first time ನೀನು ಕಾರ್ ಕೊಟ್ಟಿರೋದು ನಿನ್ನ ಫ್ರೆಂಡಿಗೆಲ್ಲ ರಂಜನ್ ಓಡಿಸಿದಾರಲ್ಲ?
ಅಂದ್ರೆ ನಾನು ಬೇರೆ ಕಾರಲ್ಲಿ ಕೂತ್ಕೊಂಡಿರೋದು ಫಸ್ಟ್ ಟೈಮ್. ನನ್ನ ಕಾರ್ ಬೇರೆಯವ್ರಿಗೆ ಕೊಟ್ಟು ನಾನು ಅದರಲ್ಲೇ ಇರ್ತೀನಿ ಯೂಶಲಿ.
ಹಾಂ, ಹೌದೌದೌದು.
ರಂಜನ್ನೇ ಓಡಿಸಿರೋದು. ರಂಜನ್ ಬಿಟ್ರೆ ಬೇರೆ ಯಾರು ಓಡಿಸಿಲ್ಲ ಅನ್ಕೊಂತೀನಿ ಆ ಕಾರ್ನ.
ಹಾಂ, ನೀನು ಪಕ್ಕದಲ್ಲಿದ್ದೆ, ಬಟ್ ಸ್ಟಿಲ್ ರಂಜನ್ ಓಡಿಸಿದ್ರು.
ಹಾಂ, ರಂಜನ್ ಬಿಟ್ರೆ ಮೋಹನೆ ಓಡಿಸ್ತಾ ಇರೋದು ಈಗ.
ಹಾಂ, ಎಸ್. ಮಳೆ ಜೋರಾಗ್ತಿದೆ ಇವಾಗ. ಅಲ್ಲಿ ಹನಿ ಹನಿ ಬರ್ತಾ ಇತ್ತು ನಾವು ನಿಲ್ಸಿದಾಗ, ಅದು ಬೇಗ ಹತ್ಕೊಂಡ್ಬಿಟ್ವಿ. ಇವಾಗ it's raining. ನಾವು ಪೆರಿಫೆರಲ್ ರೋಡಲ್ಲಿ ಇದೀವಾ?
ಹೌದು,
ಬಟ್ ಒಂದೇನಂದ್ರೆ ಈ ಕಾರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ. So it's like a normal car ಥರ ಅಂದರೆ ಓಡ್ಸೋವಾಗ ಕಾನ್ಫಿಡೆನ್ಸ್ ಜಾಸ್ತಿ.
ಕಾನ್ಫಿಡೆನ್ಸ್ ಜಾಸ್ತಿ. ಟೆರೈನ್ದು ಯೋಚನೆ ಇರಲ್ಲ ತಲೆಯಲ್ಲಿ, ಅಯ್ಯೋ ಹಂಪ್ಸ್ ಬಂದ್ಬಿಡ್ತು, ಪಾಟೋಲ್ ಬಂದ್ಬಿಡ್ತು, ಅದೆಲ್ಲ ಇರಲ್ಲ
ಆ ಕಾರಲ್ಲಿ ತುಂಬ ಯೋಚನೆ ಮಾಡಬೇಕು.
ಆ ಕಾರಲ್ಲಿ. ಅದೊಂದೇ ದೊಡ್ಡ ಪ್ರಾಬ್ಲಮ್.
ಯೋಚನೆ ಮಾಡಿ ಭಯ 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 ಇಂದ ಓಡ್ಸೋದು.
ಅಂದರೆ see, you can't live with that for a long time. Irritate ಆಗ್ಬಿಡುತ್ತೆ. ಯಾವಾಗ ಯಾವಾಗ ಮನೆಗೆ ಹೋಗ್ಬಿಡ್ತೀವಪ್ಪ, ಸಾಕಿ ಕಾರ್ನ ನಿಲ್ಲಿಸ್ಬಿಟ್ಟು ಬೇರೆ ಯಾವ್ದಾನ ಕಾರ್ ಎತ್ಕೊಂಡು ಹೋಗ್ಬಿಡೋಣ ಅಂತ ಅನ್ಸ್ಬಿಡುತ್ತೆ.
ಹೌದು, ನನಗೂ ಹಂಗೆ. ನಮ್ಮ ತಾರೇ ಬೆಸ್ಟ್ ಅನ್ಸ್ಬಿಡುತ್ತೆ.
ಹೌದು, ಹೈವೇಲ್ ಮಾತ್ರನೇ ಫನ್ ಅದು. ನಮ್ಮ ಇಂಡಿಯನ್ ಕಂಡೀಷನ್ಸ್ಗೆ ಸಿಕ್ಕಾಪಟ್ಟೆ ಮೋಸ. ಅದಕ್ಕೆ ನಾನು ಅಲ್ಲ ಲಿಫ್ಟ್ ಮಾಡಿಸ್ತಾ ಇದ್ದೀನಿ actually. I won't keep it to that height.
ಹೌದಾ? Okay
Stock ಹೈಟ್ಗೆ ವಾಪಸ್ ತರಿಸ್ತಾ ಇದ್ದೀನಿ ಗಾಡಿನ.
okay okay okay.
ಸ್ವಲ್ಪ ಖರ್ಚಾಗುತ್ತೆ, ಬಟ್ ಆದರೂ ಪರವಾಗಿಲ್ಲ, ಕಂಫರ್ಟ್ ಇಂಪಾರ್ಟೆಂಟ್. ಯಾರ ಇರಿಟೇಷನಲ್ಲಿ ಓಡಿಸ್ತಾರೆ ಇವರು.
ಹೋಗ್ಬೋದಾ?
ನೋಡು, ಫುಲ್ ಪಿನ್ ಮಾಡಿಕೊಂಡಿದ್ದೀನಿ, ಅದು ಎಷ್ಟು ದೂರ ಹೊರ್ಟೋಯ್ತು ಆಲ್ರೆಡಿ. ಅದೇ ಡಿಫ್ರೆನ್ಸ್ ನಾರ್ಮಲ್ ಕಾರ್ಸ್ಗೂ ಆ ಕಾರ್ಸ್ಗೂ.
ಅದ್ ಮಾಡಿರೋದೇ ಅದಕ್ಕೋಸ್ಕರ ತಾನೆ.
ಅದ್ರಲ್ಲಿ ಬಾಡಿ ರೋಲೇ ಆಗಲ್ಲ, ಸ್ಲೋ ಮಾಡೋ ಅವಶ್ಯಕತೆನೇ ಇಲ್ಲ ಆಕ್ಚುಲಿ. ಇದ್ರಲ್ಲಿ ನೋಡಿ ಹೆಂಗ್ ವಾಲುತ್ತೆ ಗಾಡಿ.
ಅಬ್ಬಬ್ಬ ದೀಪು,
ಸೊ ನನ್ನ
ಹೆಂಗಿತ್ತು?
Crazy first super car, crazy drive ಮಾತ್ರ.
short ಅಂತ
ಎಲ್ಲ ಗೇರಲ್ಲಿ ಹಿಂದೆ G4
ಚೆನ್ನಾಗಿತ್ತಾ? ಹಾ,
ಈಗ ಸ್ಪೋರ್ಟ್ಸ್ ಕಾರ್ ಮೇಲೆ ಇಂಟ್ರೆಸ್ಟ್ ಬಂತು ನನಗೆ.
ಸೇಮ್ ನಮ್ಮ ಸೂಪರ್ ಬೈಕ್ ಹೆಂಗೆ
ಹೌದಾ? ನಿಮ್ಗೂ ಇಷ್ಟ ಆಯ್ತಾ ಆ ಸೌಂಡ್ ಎಲ್ಲ?
ನಿಮ್ಗೆ ಇಷ್ಟ?
ಸೌಂಡ್ ಮಾತ್ರ ಒಂದೊಂದು ಪಾಟ್ ಪಾಟ್ ಹೊಡಿತಲ್ಲ,
ಮೋಹನ್ ಅವ್ರು ಇಷ್ಟು ಎಕ್ಸೈಟ್ ಆಗಿರೋದು
ಹಾಕಿ ಅಪ್ಲಿಕೇಶನ್
ಇಷ್ಟ್
ಇವಾಗ್ಲೇ.
ಮನೆಗೆ ಹೋಗ್ಬಿಟ್ಟು ಇವತ್ತೇ.
ದಿವಸ ಇರೋ ಕಾರ್ ಓಡಿಸ್ಲಿ ಅಂತ ಅನ್ಸ್ತಾ ಇತ್ತು.
ಏ ತಗೋ ತಗೋ ಅಂತ
ಇವತ್ತು ಮನೆಗೆ ಹೋಗಿದ್ದೆ, ನಾಲ್ಕು ಕಾವಲ್ಲ,
ಅಷ್ಟೇ.
ದಿವಸ
ಅಷ್ಟೇ.
ನಾಲ್ಕು ಕಾವಲ್ಲ.
ಮನೆಯಲ್ಲಿರೋ ಕಾರ್ಸ್ ಎಲ್ಲ ಯೂಸ್ ಮಾಡ್ಲಿ ಅಂತ ಅನ್ಕೊಂತಾ ಇದ್ದೆ.
ಏನ್ ಚೇಸ್ ತೆಲೆದು.
ಏ ಮೋಹನ್ ಅವ್ರು ಮನ್ಸ್ ಮಾಡಿದ್ರೆ ನಾಳೆನೆ ತಗೊಂಡ್ಬಿಡ್ಬೋದು ಅಲ್ವಾ?
ಹೌದು, ಅವತ್ತೇ ಹೇಳಿದ್ದೀನಿ ನಾನು, ಎಲ್ಲರಿಗಿಂತ ಫಸ್ಟ್ ನಿನ್ ಕಾರ್ ಇಳಿಸ್ಬೇಕು ಮಚ್ಚ ನೀನು.
ಚೆನ್ನಾಗಿತ್ತಾ ಹೋಗ್ಲಿ?
ಹುಡುಕ್ತಾವನೆ ಹುಡುಕ್ತಾವನ್, ಮಸ್ಟ್ಯಾಂಗು
ಸೂಪರ್ ಆಗಿ
ಸಿಗ್ತಾ ಇಲ್ಲ.
ಯಾವ್ದಾರ ಹುಡುಕ್ತಾವನೆ.
ಬಟ್ ನಂಗೆ ಮಸ್ಟ್ಯಾಂಗೇ ಇಷ್ಟ. ಅದು
ಮಸ್ಟ್ ಟೈಮ್.
ನನ್ನ ಫೇವ್ರೇಟ್.
ಡ್ರೀಮ್ ಕಾರ್ ಅದು. ಫಸ್ಟ್ ನಾನು ನಾವು ಕಮಿಟ್ ಆಗ ಡೇ ಇಂದಾನು ಹೇಳ್ತಾ ಇದ್ರು ಮಸ್ಟ್ಯಾಂಗ್ ಮಸ್ಟ್ಯಾಂಗ್ ಅಂತ.
ಬಟ್ ನಮಿಗಂತೂ ರೋಡ್ ಮೇಲೆ ನೋಡಕ್ಕೆ ಸಕ್ಕತ್ ಇಷ್ಟ
ಬಟ್ ಇದು ಸಖತ್
ಹೌದಲ್ಲ, ಇಲ್ಲಿ ನೋಡಕ್ಕೂ ಸಖತ್
ಆಯ್ತು.
ನೋಡಕ್ಕೆ ದೂರದಿಂದ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ
ಚೆನ್ನಾಗಿದೆ ಕಾರ್.
ಫ್ರಂಟ್ ಇಂದನೂ ಸೂಪರ್, ಬ್ಯಾಕ್ ಇಂದನೂ ಸೂಪರ್.
ಹೌದು ಹೌದು.
ನಮಗ್ ನೋಡಕ್ ಚೆನ್ನಾಗ್, ನಾವ್ ಯಾವತ್ತೂ ನೋಡೇ ಇರ್ಲಿಲ್ವಲ್ಲ ಕಾರ್ ಹೋಗೋದು. ಸೊ ಇವ್ರಂತೂ ನೋಡಿರ್ಲಿಲ್ಲ.
ಕಂಪಲ್ ನೀವು ಫ್ಲೈವೇ ಕೊಟ್ಟೆ ಅಲ್ಲ, ಅವಾಗ ಸೌಂಡ್ ಇನ್ನೂ ಜೋರಾಗಿ ಕೇಳಿಸುತ್ತಲ್ಲ, ಕಾರೆಲ್ಲ ಅಷ್ಟು ಕೇಳಿಸಲ್ಲ,
ಇವ್ರು ಇಷ್ಟ ದಿವಸ ಮಸ್ಟ್ಯಾಂಗ್ ಅಂತ ಇದ್ರು, ಇವಾಗ ಈ ಕಾರ್ ಓಡಿಸ್ಬಿಟ್ಟು ಯಾವ
ಹೌದು.
ಆಚೆ ಹಿಂಗ್ ಹೋದ್ರೆ.
ತಗೊಂಡ್ಬಿಡೋಣ.
ನೋಡಿದ್ರಲ್ಲ ಡಾರ್ಲಿಂಗ್ಸ್, ಇದಾಗಿತ್ತು ಒಂದು ಬ್ಯೂಟಿಫುಲ್ ಸಂಡೇ ಡ್ರೈವ್. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. ನೀವೆಲ್ಲ ಜಾಲಿಯಾಗಿರಿ. ಟಾಟಾ, ಬಾಯ್.
DV ಅವ್ರು ಯಾರು ಸಿಕ್ಕಿದ್ರು ಇಳಿದ್ಬಿಟ್ಟು ಫೋಟೋ ಕೊಡ್ತಾರಪ್ಪ. ದೀಪು, ಯಾರೇ ಸಿಕ್ಕಿದ್ರು ಇಳಿದ್ಬಿಟ್ಟು ಪಿಕ್ಚರ್ ಕೊಡ್ತೀಯಾ, ಸೆಲ್ಫಿ?
ಏನ್ ಮಾಡೋದು ನಮ್ ಡಿವಿಯನ್ಸ್,
ಇದೊಂದು 6ನೇ ಸತಿ ಇಳ್ದಿರೋದು ಇವ್ರು.
ಲವ್ಲಿ ಡಿವಿಯನ್ಸ್.
ಅವ್ರು ಒಳ್ಳೆ ವೆಯ್ಟ್ ಮಾಡ್ತಾವ್ರು ಉಜ್ವಲ್ ಅವರು.